ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷೆಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ಮೂವತ್ತನೆಯ ಮಂತ್ರವನ್ನು ಗಮನಿಸೋಣ. ಮಾನಹ ಎಂಬ ಮಂತ್ರದ ಋಷಿ ಸಪ್ತಧೃತಿ ವಾರುಣಿ, ಬ್ರಹ್ಮಣಸ್ಪತಿ ದೇವತೆ, ನಿಚೃತ್ ಗಾಯತ್ರಿ ಛಂದಸ್ಸು, ಷಡ್ಜ ಸ್ವರ. ಮತ್ತೆ ಆ ಈಶ್ವರನನ್ನು ಏತಕ್ಕಾಗಿ ಪ್ರಾರ್ಥಿಸಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
तद्गुंसो अररुषो धूर्तिः प्रणं मध्यस्य रक्षाणो ब्रह्मणस्पते।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು: ಬ್ರಹ್ಮಣಸ್ಪತೆ, ಸನಾತನವಾದ ವೇದಶಾಸ್ತ್ರಗಳ ರಕ್ಷಕನಾದ ಜಗದೀಶ್ವರನೇ, ಮಾ ಇದು ನಿಷೇಧಾರ್ಥವನ್ನು ತಿಳಿಸುತ್ತದೆ. ನಹ ನಮ್ಮ, ಶಂಸಃ ಪರಮೇಶ್ವರನನ್ನು ಸ್ತುತಿಸುವ ವೇದ ವಿದ್ಯೆಯು ನಾಶವಾಗದಿರಲಿ. ಅರರುಷಃ ದಾನ ಮುಂತಾದ ಧರ್ಮಾಚರಣೆ ಇಲ್ಲದವನಾಗಿ ಪರರ ಧನವನ್ನು ಅಪಹರಿಸುವ ಮನುಷ್ಯನ ಧೂರ್ತಿಹಿ ದ್ರೋಹಾಚರಣೆಯು ಪ್ರಣಕ್ ನಾಶವಾಗಲಿ. ನಹ ನಮ್ಮನ್ನು, ಧರ್ಮಾಚರಣೆ ಮಾಡುವ ನಮ್ಮನ್ನು, ಮರ್ತ್ಯಸ್ಯ ಮನುಷ್ಯನ, ರಕ್ಷಾ ಪರದ್ರೋಹಿಯಾದ ದುಷ್ಟ ಮನುಷ್ಯನ ಹಿಂಸಾಚರಣೆಯ ದೆಸೆಯಿಂದ ಕಾಪಾಡು. ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು: ಮನುಷ್ಯರು ಪ್ರಶಂಸನೀಯವಾದ ಸತ್ಕರ್ಮಗಳನ್ನೇ ಸದಾ ಮಾಡಬೇಕು, ದುಷ್ಕರ್ಮಗಳನ್ನು ಮಾಡಬಾರದು, ಯಾರಿಗೂ ದ್ರೋಹವನ್ನು ಮಾಡಬಾರದು, ದುಷ್ಟರ ಸಹವಾಸವನ್ನು ಮಾಡಲೇಬಾರದು, ಸದಾ ಧರ್ಮವನ್ನು ರಕ್ಷಿಸಬೇಕು ಮತ್ತು ಈಶ್ವರೋಪಾಸನೆಯನ್ನು ಮಾಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.